ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ Cet fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. Cet fighters one ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ Cet fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ. Hi hello friends, welcome to Police Fighters YouTube channel. ಸ್ನೇಹಿತರ, ಹೊಸ ವಿದ್ಯಾರ್ಥಿಗಳೇನಾದರೂ ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಕೂಡ ಮಾಡ್ಕೋಬಹುದಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಟಾಪ್ ಇಪ್ಪತ್ತೈದು ಪ್ರಶ್ನೆಗಳ ಒಂದು ವಿಡಿಯೋ ಸರಣಿ ಕೂಡ ಇದಾಗಿರುತ್ತೆ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ TELIGRAM ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. ಬನ್ನಿ ಸ್ನೇಹಿತರದೀಗ ಮೊದಲನೇ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡೋದಾದ್ರೆ, ಹತ್ತನೇ ಶತಮಾನದ ಆಚಾರ್ಯ ನೇಮಿಚಂದ್ರನನ್ನು ಜನಪ್ರಿಯವಾಗಿ ಹೀಗೆ ಹೆಸರಿಸಲಾಗುತ್ತಿತ್ತು. ಸ್ನೇಹಿತರೆ, ಹತ್ತನೇ ಶತಮಾನದ ಆಚಾರ್ಯರಾದಂಥ ನೇಮಿಚಂದ್ರನನ್ನು ಜನಪ್ರಿಯವಾಗಿ ಹೀಗೆ ಹೆಸರಿಸಲಾಗಿತ್ತು ಅಥವಾ ಕರೆಯಲಾಗುತ್ತಿತ್ತು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಸಿದ್ಧಾಂತ ಚಕ್ರವರ್ತಿ. ಸ್ನೇಹಿತರ, ಆಪ್ಷನ್ ಎ ಸಿದ್ಧಾಂತ ಚಕ್ರವರ್ತಿ ಆಗಿರುತ್ತೆ. ಇವರು ಅಂತಂದ್ರೆ ಆಚಾರ್ಯ ನೇಮಿಚಂದ್ರರವರು ಇವರು ಜೈನರ ಆಚಾರ್ಯ ಆಗಿ ಕೂಡ ಇರ್ತಾರೆ. ಜೈನ ಆಚಾರ್ಯ ಆಚಾರ್ಯ ನೇಮಿಚಂದ್ರ ಸರಿಯಾಗಿರುತ್ತೆ. ಆಪ್ಷನ್ ಎ ಸಿದ್ಧಾಂತ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನ ನೋಡಿದ್ರೆ, ಈ ಕೆಳಗಿನ ಯಾವ ಸ್ಥಳದಲ್ಲಿ ಕರ್ನಾಟಕದ ಏಕೀಕರಣ ಸಭೆಯು ಸ್ಥಾಪಿಸಲ್ಪಟ್ಟಿತು? ಸ್ನೇಹಿತರೆ, ಈ ಕೆಳಗಿನ ಯಾವ ಒಂದು ಸ್ಥಳದಲ್ಲಿ ಕರ್ನಾಟಕದ ಏಕೀಕರಣ ಸಭೆಯು ಸ್ಥಾಪಿಸಲ್ಪಟ್ಟಿತು ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಧಾರವಾಡದಲ್ಲಿ. ಸ್ನೇಹಿತರೆ, ಆಪ್ಷನ್ ಎ ಧಾರವಾಡದಲ್ಲಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕರ್ನಾಟಕ ಏಕೀಕರಣ ಸಭೆಯನ್ನು ಸ್ಥಾಪನೆ ಕೂಡ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನ ನೋಡಿದ್ರೆ, ಅಕ್ಬರ್ನ ವಿರುದ್ಧ ಧೈರ್ಯವಾಗಿ ಹೋರಾಡಿದಂಥ ಪ್ರಖ್ಯಾತ ರಾಣಿ ಚಾಂದ್ ಬೀಬಿಯು ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದವಳಾಗಿರ್ತಾಳೆ? ಸ್ನೇಹಿತರೆ, ಅಕ್ಬರ್ನ ವಿರುದ್ಧ ಧೈರ್ಯವಾಗಿ ಹೋರಾಡಿದಂಥ ಪ್ರಖ್ಯಾತ ರಾಣಿ ಚಾಂದ್ ಬೀಬಿಯು ಈ ಕೆಳಗಿನ ಯಾವ ಒಂದು ರಾಜ್ಯಕ್ಕೆ ಸೇರಿದವಳು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳು ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ option C Ahmednagar. Option C ಅಹಮದ್ನಗರದ ರಾಣಿ ರಾಣಿ ಚಾಂದ್ ಬಿಬಿಯ ಆಪ್ಷನ್ ಸಿ ಅಹಮದ್ನಗರ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ, ವಿಕ್ರಮಾಂಕ ದೇವ ಚರಿತದ ಕರ್ತೃ ಬಿಲ್ಹಣ ಮತ್ತು ಮಿತಾಕ್ಷರದ ಲೇಖಕರಾದಂಥ ವಿಜ್ಞಾನೇಶ್ವರರು ಕೆಳಗಿನ ಯಾರ ಆಸ್ಥಾನದಲ್ಲಿದ್ದರು? ಸ್ನೇಹಿತರೆ, ವಿಕ್ರಮಾಂಕ ದೇವ ಚರಿತವನ್ನ ಬರೆದವರು ಯಾರು ಅಂತಂದ್ರೆ ಬಿಲ್ಹಣ ಆಗಿರ್ತಾರೆ. ಮತ್ತು ಮಿತಾಕ್ಷರದ ಲೇಖಕರಾದಂಥ ವಿಜ್ಞಾನೇಶ್ವರ. ಪ್ರಶ್ನೆ ನಿಮಗೆ ಈ ರೀತಿಯೂ ಕೂಡ ಕೇಳಲಾಗುತ್ತೆ, ಯಾವ ಗ್ರಂಥಗಳನ್ನ ಯಾರು ರಚಿಸಿದರು ಅಂತ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇವರಿಬ್ಬರು ಯಾರ ಒಂದು ಆಸ್ಥಾನದಲ್ಲಿದ್ದರು, ಯಾವ ಒಬ್ಬ ರಾಜನ ಆಸ್ಥಾನದಲ್ಲಿದ್ದರು ಅಂತ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಂತಂದ್ರೆ ಆರನೇ ವಿಕ್ರಮಾದಿತ್ಯ. ಆಪ್ಷನ್ ಸಿ ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಬಿಲ್ಹಣ ಮತ್ತು ವಿಜ್ಞಾನೇಶ್ವರರು ಇದ್ದಂಥ ಒಂದು ಆಸ್ಥಾನ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕೆಳದಿಯ ವೆಂಕಟಪ್ಪ ನಾಯಕನ ಆಸ್ಥಾನವನ್ನ ಸಂದರ್ಶಿಸಿದ ಇಟಲಿ ದೇಶದ ಪ್ರವಾಸಿಗರು ಯಾರು ಸ್ನೇಹಿತರೆ? ಕೆಳದಿಯ ವೆಂಕಟಪ್ಪ ನಾಯಕನ ಆಸ್ಥಾನವನ್ನ ಸಂದರ್ಶಿಸಿದಂಥ ಇಟಲಿ ದೇಶದ ಪ್ರವಾಸಿ ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಪ್ರಮುಖವಾಗಿ ಕೆಲವೊಬ್ರು ಪ್ರವಾಸಿಗರು ಬಂದಿರ್ತಾರೆ. ಆ ಒಬ್ರು ಪ್ರವಾಸಿಗರು ಯಾರ ಕಾಲದಲ್ಲಿ ಬಂದಿದ್ದರು ಅಂತ ಕೂಡ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಇಲ್ಲಿ option B Pietro Della Valle. Pietro Della Valle option B ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಈ ಆರನೇ ಪ್ರಶ್ನೆಯನ್ನ ನೋಡಿದ್ರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾಕ್ಟರ್ ಆರ್ ನಾಗೇಗೌಡರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಿದಂಥ ಮುಖ್ಯಮಂತ್ರಿ ಯಾರು ಸ್ನೇಹಿತರೆ? ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾಕ್ಟರ್ ಆರ್ ನಾಗೇಗೌಡರವರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಿದಂಥ ಮುಖ್ಯಮಂತ್ರಿ ಯಾರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ option B S Nijalingappa. Option B S Nijalingappa ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನ ನೋಡಿದ್ರೆ, ಪ್ರಾಗೈತಿಹಾಸಿಕ ನೆಲೆಯಾದಂಥ ಸಂಗನಕಲ್ಲು ಇಲ್ಲಿ ಕಾಣಬಹುದು ಸ್ನೇಹಿತರೆ ಅಥವಾ ಇಲ್ಲಿ ಇರಬಹುದು ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಪ್ರಾಗೈತಿಹಾಸದ ನೆಲೆಯಾಗಿರುವಂಥ ಸಂಗನಕಲ್ಲು ಎಂಬಂಥ ಈ ಒಂದು ಪ್ಲೇಸನ್ನು ನಾವು ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಬಳ್ಳಾರಿ ಜಿಲ್ಲೆಯಲ್ಲಿ ಕಾಣಬಹುದು. ಆಪ್ಷನ್ ಡಿ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರಾಗೈತಿಹಾಸಿಕ ಕಾಲದ ಸಂಗನಕಲ್ಲು ಎಂಬಂಥ ಪ್ಲೇಸನ್ನು ಕಾಣಬಹುದಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನ ನೋಡಿದ್ರೆ, ರತ್ನತ್ರಯರಲ್ಲಿ ಒಬ್ಬರಾದಂಥ ಪೊನ್ನನು ಯಾರ ಒಬ್ಬ ಆಸ್ಥಾನದ ಕವಿಯಾಗಿದ್ದನು ಸ್ನೇಹಿತರೆ? ರತ್ನತ್ರಯರಲ್ಲಿ ಒಬ್ಬರಾದಂಥ ಪೊನ್ನನು ಯಾರ ಆಸ್ಥಾನದ ಕವಿಯಾಗಿದ್ದನು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮೂರನೇ ಕೃಷ್ಣ. ಆಪ್ಷನ್ ಸಿ ಮೂರನೇ ಕೃಷ್ಣ ಅವರ ಆಸ್ಥಾನದಲ್ಲಿದ್ದವರು.
ಪೊನ್ನರು ಆಗಿರ್ತಾರೆ. ಸ್ನೇಹಿತರೆ, ಪ್ರಮುಖವಾಗಿ ನಿಮಗೆ ರತ್ನಾತ್ರಯರು ಅಂತ ಕೇಳಿದ್ರೆ ಮೂರು ಜನ ಬರ್ತಾರೆ. ಒಬ್ರು ರತ್ನಾತ್ರಯರು ಯಾರು ಅಂತಂದ್ರೆ ಪಪೋರ ಆಗಿರುತ್ತೆ. ಪ ಅಂತಂದ್ರೆ ಪಂಪ, ಪೋ ಅಂತಂದ್ರೆ ಪೊನ್ನ, ರ ಅಂತಂದ್ರೆ ರನ್ನ, ಪಪೋರ. ಇವರು ಮೂರು ಜನ ರತ್ನಾತ್ರಯರು ಆಗಿರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನ ನೋಡಿದ್ರೆ, ಈ ಕೆಳಗಿನವುಗಳಲ್ಲಿ ಕೃಷ್ಣ ದೇವರಾಯನು ಸಂಸ್ಕೃತದಲ್ಲಿ ಬರೆದಂಥ ಕೃತಿ ಯಾವುದು ಸ್ನೇಹಿತರೆ? ಕೃಷ್ಣ ದೇವರಾಯ ಅವರು ಸಂಸ್ಕೃತದಲ್ಲಿ ಬರೆದಂಥ ಒಂದು ಕೃತಿ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಉಷಾ ಪರಿಣಯಂ. ಉಷಾ ಪರಿಣಯಂ ಎಂಬುವಂಥದ್ದು ಇದೊಂದು ಸಂಸ್ಕೃತದಲ್ಲಿ ಬರೆದಂಥ ಕೃತಿ ಕೂಡ ಆಗಿರುತ್ತೆ. ಇನ್ನು ಮಿಕ್ಕುಳಿದಂಥ ಎಲ್ಲವೂ ಕೂಡ ಕೆಲವೊಂದು ತೆಲುಗು ಮತ್ತು ಇನ್ನಿತರ ಭಾಷೆಗಳಲ್ಲಿ ಬರೆಯಲಾಗಿರುತ್ತೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಸಂಸ್ಕೃತದಲ್ಲಿ ಅಂತ ಕೇಳಿದಾಗ ಉಷಾ ಪರಿಣಯಂ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆಯನ್ನ ನೋಡಿದ್ರೆ, ಯಾರ ಆಶ್ರಯದಲ್ಲಿ ಎಲ್ಲೋರಾದ ಕೈಲಾಸ ದೇವಸ್ಥಾನವನ್ನ ನಿರ್ಮಾಣಗೊಂಡಿತು ಸ್ನೇಹಿತರೆ? ಈ ಕೆಳಗಿನ ಯಾರ ಒಂದು ಆಶ್ರಯದಲ್ಲಿ ಎಲ್ಲೋರಾದ ಕೈಲಾಸ್ ಕೈಲಾಸನಾಥ ದೇವಾಲಯ ನಿರ್ಮಾಣಗೊಂಡಿತು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ರಾಷ್ಟ್ರಕೂಟರ ಕಾಲದಲ್ಲಿ ಸ್ನೇಹಿತರ. ಆಪ್ಷನ್ ಸಿ ರಾಷ್ಟ್ರಕೂಟರ ಕಾಲದಲ್ಲಿ ಏಕಶಿಲಾ ಬೆಟ್ಟದಲ್ಲೇ ಕೊರೆಸಲಾದಂಥ ಈ ಒಂದು ಎಲ್ಲೋರದ ಕೈಲಾಸನಾಥ ದೇವಾಲಯ ಇದಾಗಿರುತ್ತದೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನ ನೋಡಿದ್ರೆ, ಪಟ್ಟಿ ಒಂದು ರಾಜವಂಶಗಳು ಆಗಿರುತ್ತೆ ಮತ್ತು ಪಟ್ಟಿ ಎರಡರಲ್ಲಿ ಸ್ಥಾಪಕರು ಆಗಿರುತ್ತೆ. ಪಟ್ಟಿ ಒಂದು ಪಟ್ಟಿ ಮತ್ತು ಪಟ್ಟಿ ಎರಡರಲ್ಲಿ ಇರುವಂಥ ಎರಡು ಹೊಂದಾಣಿಕೆಯಾಗುವಂಥ ಒಂದು ಆಯ್ಕೆಯನ್ನ ಆರಿಸಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಮೊದಲನೇದಾಗಿ ನಿಜಾಂ ಶಾಹಿ. ನಿಜಾಂ ಶಾಹಿ ಯಾರು ಅಂತಂದ್ರೆ ಮಲ್ಲಿಕ್ ಮಹಮ್ಮದ್. ನಿಜಾಂ ಶಾಹಿ ಮಲ್ಲಿಕ್ ಮಹಮ್ಮದ್ ಆಗಿರುತ್ತದೆ. ನೆಕ್ಸ್ಟ್ ಕುತುಬ್ ಶಾಹಿ ಕುಲಿ ಕುತುಬ್ ಉಲ್ ಮಲ್ಕ್ ಅನ್ನೋದು ಸರಿಯಾಗಿರುತ್ತದೆ. ನೆಕ್ಸ್ಟ್ ಇಮಾದ್ ಶಾಹಿ ಅನ್ನುವಂಥದ್ದು ಫತುಲ್ಲಾ ಇಮಾದ್ ಉಲ್ ಮಲ್ಕ್ ಅನ್ನೋದು ಸರಿಯಾಗಿರುತ್ತೆ. ನೆಕ್ಸ್ಟ್ ಬರೀದ್ ಶಾಹಿ ಅನ್ನೋದು ಖಾಸಿಂ ಬರೀದಾಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಬಿ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆಯನ್ನ ನೋಡಿದ್ರೆ, ವಿಜಯನಗರದ ಸಾಮ್ರಾಜ್ಯದ ದೊರೆಗಳಲ್ಲಿ ಯಾವ ಕೆಳಗಿನ ದೊರೆಯು ಆತನ ಸೈನ್ಯದಲ್ಲಿ ಮುಸ್ಲಿಮರನ್ನ ನೇಮಿಸಿಕೊಂಡಿದ್ದನು, ಅವರಿಗೆ ಭೂಮಿಯನ್ನ ನೀಡಿದ್ದು, ಮಸೀದಿಯನ್ನ ಕಟ್ಟಿದರು ಮತ್ತು ತನ್ನ ಸಿಂಹಾಸನದ ಮುಂದೆ ಪವಿತ್ರ ಕುರಾನ್ ಇಟ್ಟುಕೊಂಡಿದ್ದರು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಇದು ತುಂಬಾ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತೆ, ತುಂಬಾ ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆ ಕೂಡ ಇದಾಗಿದೆ ಸ್ನೇಹಿತರೆ. ವಿಜಯನಗರದ ಸಾಮ್ರಾಜ್ಯದ ಸಂಬಂಧಪಟ್ಟಂತ ಯಾವ ಒಬ್ಬ ದೊರೆಯು ಆತನ ಆಸ್ಥಾನದಲ್ಲಿ ಮುಸ್ಲಿಮರನ್ನ ನೇಮಿಸಿಕೊಂಡನು ಮತ್ತು ಮುಸ್ಲಿಮರಿಗೆ ಭೂಮಿಯನ್ನ ನೀಡಿದನು, ಮುಸ್ಲಿಮರಿಗೆ ಮಸೀದಿ ಮತ್ತು ತನ್ನ ಸಿಂಹಾನ ಸಿಂಹಾಸನದ ಮುಂದೆ ಕುರಾನನ್ನ ಇಟ್ಟುಕೊಂಡಂತ ದೊರೆ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಎರಡನೇ ದೇವರಾಯ ಸ್ನೇಹಿತರ. ಆಪ್ಷನ್ ಸಿ ಎರಡನೇ ದೇವರಾಯ ಸರಿಯಾದಂಥ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ, ಅಲ್ಲಾವುದ್ದೀನ್ ಹಸನ್ ಬಹುಮನ್ ಶಾ ಪ್ರಧಾನಿ ಯಾರಾಗಿದ್ದರು ಸ್ನೇಹಿತರೆ? ಅಲ್ಲಾವುದ್ದೀನ್ ಹಸನ್ ಬಹುಮನ್ ಶಾನ ಪ್ರಧಾನಿ ಯಾರಾಗಿದ್ದರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ option B Mohammad Gawan. Option B Mohammad Gawan Alauddin Hasan Bahman ಶಾನ ಪ್ರಧಾನಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ವಿಜಯನಗರದ ಮೊದಲ ರಾಜವಂಶವು ಸಂಗಮ ಎಂದು ಕರೆಸಿಕೊಂಡಿದ್ದು ಕೆಳಗಿನ ಯಾವ ಕಾರಣದಿಂದಾಗಿ ಸ್ನೇಹಿತರೆ? ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ರಾಜವಂಶ ಮನೆತನಗಳು ಬರುತ್ತೆ. ಅದರಲ್ಲಿ ಸಂಗಮ ವಂಶವು ಮೊದಲ ಮನೆತನ ಅಂತ ಕರೆಸಿಕೊಳ್ಳಲು ಕಾರಣ ಏನು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಪಾಯಿಂಟ್ಸ್ಗಳನ್ನು ನೀಡಲಾಗಿದೆ ಅಂತಂದರೆ ಆಪ್ಷನ್ಸ್ಗಳನ್ನು ನೀಡಲಾಗಿದೆ. ಆಪ್ಷನ್ ಏನು ಏನು ಅಂತಂದರೆ ತಮಿಳು ಸಂಗಮ ಮಹತ್ವಪೂರ್ಣತೆಯಿಂದಾಗಿ ಸ್ಫೂರ್ತಿಗೊಂಡದ್ದು. ಆಪ್ಷನ್ ಬಿ ವಿಜಯನಗರವು ತುಂಗಭದ್ರಾ ಮತ್ತು ಕೃಷ್ಣ ಸಂಗಮದಲ್ಲಿ ನೆಲೆಯಾಗಿದ್ದರಿಂದ. ಆಪ್ಷನ್ ಸಿ ಹರಿಹರ ಮತ್ತು ಬುಕ್ಕ ತಂದೆಯಾದಂಥ ಸಂಗಮ ಹೆಸರಿನಿಂದ. ಆಪ್ಷನ್ ಡಿ ಸಾಮ್ರಾಜ್ಯ ಸ್ಥಾಪನೆ ಆಚರಣೆಗಾಗಿ ಹರಿಹರ ಮತ್ತು ಬುಕ್ಕರು ಕವಿಗಳ ಒಂದು ಮಹತ್ವದ ಸಂಗಮ ಸಭೆಯನ್ನು ನಡೆಸಿದ್ದರಿಂದ ಅಂತ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಸಿ ಹರಿಹರ ಮತ್ತು ಬುಕ್ಕರ ತಂದೆಯಾದಂಥ ಸಂಗಮದ ಹೆಸರಿನಿಂದ ಒಟ್ಟಿನಲ್ಲಿ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಕೂಡ ಆಗಿರುತ್ತೆ. ಸ್ನೇಹಿತರೆ, ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಯಾವಾಗ ಆಗಿದ್ದು ಅಂತಲೂ ಕೂಡ ಪ್ರಶ್ನೆ ಆಗಿದೆ. ಅದಕ್ಕೆ ಸರಿಯಾದಂಥ ಉತ್ತರ ಸಾವಿರದ ಮುನ್ನೂರ ಮೂವತ್ತಾರು ಸರಿಯಾದಂಥ ಉತ್ತರ ಆಗಿರುತ್ತೆ. ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಹದಿನೈದನೆಯ ಪ್ರಶ್ನೆ, ಕೆಳಗಿನವರಲ್ಲಿ ನವರಸಪುರ ನಗರವನ್ನು ಸ್ಥಾಪಿಸಿದ ಬಿಜಾಪುರದ ಆದಿಲ್ ಶಾಹಿಗಳ ಸುಲ್ತಾನರು ಯಾರು ಸ್ನೇಹಿತರೆ? ಈ ಕೆಳಗಿನವರಲ್ಲಿ ನವರಸಪುರ ನಗರವನ್ನು ಸ್ಥಾಪಿಸಿದಂಥ ಬಿಜಾಪುರದ ಆದಿಲ್ ಶಾಹಿಗಳಲ್ಲಿ ಸುಲ್ತಾನರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಹದಿನೈದನೇ ಪ್ರಶ್ನೆಗೆ ಆಪ್ಷನ್ ಡಿ ಇಬ್ರಾಹಿಂ ಆದಿಲ್ ಶಾ ಎರಡು. ಸ್ನೇಹಿತರೆ, ಇಬ್ರಾಹಿಂ ಆದಿಲ್ ಶಾ ಎರಡು ಸರಿಯಾದಂಥ ಉತ್ತರವಾಗಿರುತ್ತೆ. ನವರಸಪುರ ಉತ್ಸವವನ್ನು ಬಿಜಾಪುರದಲ್ಲಿ ಆಚರಿಸುವಂಥ ಒಂದು ಪ್ರಮುಖವಾದಂಥ ಉತ್ಸವ ಆಗಿರುತ್ತೆ. ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ನವರಸಪುರ ಉತ್ಸವವು ಬಿಜಾಪುರ ಜಿಲ್ಲೆಯಲ್ಲಿ ಆಚರಿಸುವಂಥ ಒಂದು ಫೇಮಸ್ ಆದಂಥ ಉತ್ಸವ ಆಗಿರುತ್ತದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇರುವಂಥ ಸ್ಥಳಗಳು ಯಾವುದು ಸ್ನೇಹಿತರೆ? ಕೆಳಗಿನವುಗಳು ಇರುವ ಸ್ಥಳಗಳು ಯಾವುದು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಮೊದಲನೇದಾಗಿ ಆಪ್ಷನ್ ಎ ಅಲ್ಲಿ ಇಬ್ರಾಹಿಂ ರೋಜಾ, ನೆಕ್ಸ್ಟ್ ಲಡ್ಖಾನ್ ಮಂದಿರ, ನೆಕ್ಸ್ಟ್ ಮೂರನೇದಾಗಿ ಹೊಯ್ಸಳೇಶ್ವರ ದೇವಾಲಯ. ಇವು ಮೂರು ಎಲ್ಲಿ ನಾವು ಕಾಣಬಹುದು? ಆರ್ಡರ್ ವೈಸು ಪ್ಲೇಸನ್ನು ಇಲ್ಲಿ ನೀಡಲಾಗಿದೆ, ಅದನ್ನು ಕರೆಕ್ಟಾಗಿ ನಾವು ಗುರುತಿಸಬೇಕು ಅಂತಲೂ ಕೂಡ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಮೊದಲನೇದಾಗಿ ಇಬ್ರಾಹಿಂ ರೋಜಾ ಅನ್ನುವಂಥದ್ದು ವಿಜಯಪುರದಲ್ಲಿ ಕಾಣಬಹುದಾಗಿರುತ್ತೆ. ಲಡ್ಖಾನ್ ಮಂದಿರ ಅನ್ನುವಂಥದ್ದು ನಾವು ಬಾಗಲಕೋಟೆಯಲ್ಲಿ ಕಾಣಬಹುದಾಗಿರುತ್ತೆ. ಹೊಯ್ಸಳೇಶ್ವರ ದೇವಾಲಯವನ್ನು ನಾವು ಹಾಸನ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಕಾಣಬಹುದಾಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿದೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿದಂಥ ಮೊದಲ ಗ್ರಾಮ ಯಾವುದು ಸ್ನೇಹಿತರೆ? ಕರ್ನಾಟಕದಲ್ಲಿ ಸ್ವಾತಂತ್ರ್ಯವನ್ನ ಘೋಷಿಸಿದಂಥ ಮೊದಲ ಗ್ರಾಮ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರ, ಪ್ರಮುಖವಾಗಿ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನು ಕೂಡ ಸ್ಟಾರ್ಟ್ ಮಾಡಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಈಸೂರು ಸ್ನೇಹಿತರೆ, ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆ ಈಸೂರು ಎಂಬಂಥ ಈ ಒಂದು ಊರಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿದಂಥ ಮೊದಲ ಗ್ರಾಮ ಆಗಿರುತ್ತೆ, ಮೊದಲ ಗ್ರಾಮ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಈಸೂರು ಸಾವಿರದ ಒಂಬೈನೂರ ನಲವತ್ತೆರಡು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ಪ್ರಮುಖವಾಗಿ ನಿಮಗೆ ವಿದುರಾಶ್ವತ್ಥ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕೇಳಿದ್ರೆ ವಿದುರಾಶ್ವತ್ಥ ಆಗಿರುತ್ತೆ. ಅದು ಎಷ್ಟರಲ್ಲಿ ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆಯನ್ನ ನೋಡಿದ್ರೆ, ಚಿತ್ರದುರ್ಗದಲ್ಲಿನ ಬ್ರಹ್ಮಗಿರಿ ಶಾಸನವು ಯಾವ ಸಾಮ್ರಾಟರ ಆಳ್ವಿಕೆಗೆ ಸೇರಿದ್ದು ಸ್ನೇಹಿತರೆ? ಚಿತ್ರದುರ್ಗದಲ್ಲಿ ಕಂಡುಬರುವಂಥ ಬ್ರಹ್ಮಗಿರಿ ಶಾಸನವು ಯಾವ ಸಾಮ್ರಾಟರ ಆಳ್ವಿಕೆಗೆ ಸೇರಿದ್ದು ಅಂತ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅಶೋಕ ಸಾಮ್ರಾಟ. ಆಪ್ಷನ್ ಬಿ ಅಶೋಕ ರಾಜನ ಕಾಲಕ್ಕೆ ಸಂಬಂಧಪಟ್ಟಂತ ಬ್ರಹ್ಮಗಿರಿ ಶಾಸನ ಕೂಡ ಇದಾಗಿರುತ್ತೆ. ಇದು ಪ್ರಮುಖವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾಣಬಹುದಾಗಿರುತ್ತದೆ. ಈ ಒಂದು ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಬ್ರಹ್ಮಗಿರಿ ಶಾಸನ ಪ್ರಮುಖವಾಗಿ ಕಂಡುಬರುವಂಥ ಜಿಲ್ಲೆ ಯಾವುದು ಅಂತ ಕೇಳಲಾಗುತ್ತೆ. ಅದಕ್ಕೆ ನೀವು ಚಿತ್ರದುರ್ಗ ಜಿಲ್ಲೆ ಅಶೋಕ ರಾಜನಿಗೆ ಸಂಬಂಧಪಟ್ಟಂತ ಶಾಸನ ಇದಾಗಿರುತ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡಿದ್ರೆ, ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅತ್ಯಂತ ಪ್ರಶಂಸಾರ್ಹವಾಗಿ ಬರೆದಂಥ ಇಟಾಲಿಯನ್ ಯಾತ್ರಿಕ ಯಾರು ಸ್ನೇಹಿತರೆ? ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅತ್ಯಂತ ಪ್ರಶಂಸಾರ್ಹವಾಗಿ ಬರೆದಂಥ ಇಟಾಲಿಯನ್ ಯಾತ್ರಿಕ ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ option C Niccolo de Conti. Option C Niccolo de Conti ಎನ್ನುವಂಥವ್ರು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅತ್ಯಂತ ಪ್ರಶಂಸಾರ್ಹವಾಗಿ ಬರೆದಂಥ ಒಬ್ಬರು ವಿದೇಶಿ ಪ್ರವಾಸಿಗ ಕೂಡ ಆಗಿರ್ತಾರೆ. ಸ್ನೇಹಿತರೆ, ಈ ವಿಜಯನಗರ ಸಾಮ್ರಾಜ್ಯವು ಪ್ರಮುಖವಾಗಿ ನಾನು ಆಗ್ಲೇ ತಿಳಿಸ್ತೇನೆ ನಿಮಗೆ, ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಸ್ಥಾಪನೆ ಕೂಡ ಆಗಿರುತ್ತದೆ. ಹರಿಹರ ಮತ್ತು ಬುಕ್ಕರವರು ಸ್ಥಾಪನೆಯನ್ನ ಇದನ್ನ ಮಾಡಲಾಗಿರುತ್ತೆ. ಈ ಒಂದು ಸಾಮ್ರಾಜ್ಯದ ಸ್ಥಾಪಕರು ಕೂಡ ಆಗಿರ್ತಾರೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ವಿಜಯನಗರ ಕಾಲವು ಅಂತಾರೆ ವಿಜಯನಗರ ಕಾಲವು ದೇವಾಲಯ ಶಿಲ್ಪಕಲೆಗೆ ನೀಡಿದಂಥ ಮಹತ್ವದ ಕೊಡುಗೆ ಯಾವುದು ಸ್ನೇಹಿತರೆ? ವಿಜಯನಗರ ಸಾಮ್ರಾಜ್ಯದವರ ಕಾಲದಲ್ಲಿ ದೇವಾಲಯ ಶಿಲ್ಪಕಲೆಗೆ ನೀಡಿದಂಥ ಒಂದು ಮಹತ್ವದ ಕೊಡುಗೆ ಯಾವುದು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಇವರ ಒಂದು ದೇವಾಲಯದ ಗೋಪುರ ಆಗಿರುತ್ತೆ. ಆಪ್ಷನ್ ಡಿ, ಗೋಪುರಕ್ಕೆ ಇವರು ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿರುತ್ತೆ. ದೇವಾಲಯಗಳಿಗೆ ಗೋಪುರವನ್ನ ಕಟ್ಟಿಸುವಂಥದ್ದು ಇವರ ಒಂದು ಫೇಮಸ್ ಆದಂಥ ಒಂದು ಚಾಲ್ತಿಯಲ್ಲಿ ಇರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹೊಯ್ಸಳ ದೇವಾಲಯ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣ ಯಾವುದು ಸ್ನೇಹಿತರೆ? ಹೊಯ್ಸಳರ ದೇವಾಲಯದ ವಾಸ್ತುಶಿಲ್ಪದ ಅಂತಂದರೆ ದೇವಾಲಯದ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣ ಯಾವುದು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರ, ಪ್ರಮುಖವಾಗಿ ನೀವು ಬೇಲೂರು ಮತ್ತು ಹಳೆಬೀಡುಗಳಲ್ಲಿ ಇರುವಂಥ ದೇವಸ್ಥಾನಗಳನ್ನು ನೀವೇನಾದರೂ ವಿಸಿಟ್ ಮಾಡಿದಿರಾ ಅಂತಂದರೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳಿಗೆ ನಿಮ್ಮ ಈ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತಂದ್ರೂ ಕೂಡ ನೀವು ವಿಸಿಟ್ ಮಾಡಿದ್ದೀರಾ ಅಂತಂದರೆ ಇದಕ್ಕೆ ನಿಮಗೆ ಆನ್ಸರ್ ಈಸಿಯಾಗಿ ಸಿಗುತ್ತೆ. ಏನಕ್ಕೆ ಅಂತಂದರೆ ಆಪ್ಷನ್ ಡಿ ಇಲ್ಲಿ ನಕ್ಷತ್ರಾಕಾರದ ಗರ್ಭಗುಡಿಗಳನ್ನು ಕಾಣಬಹುದು. ಆಪ್ಷನ್ ಡಿ ಹೊಯ್ಸಳರ ಕಾಲದಲ್ಲಿ ನಾವು ನಕ್ಷತ್ರಾಕಾರದ ಗರ್ಭಗುಡಿಗಳನ್ನು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ, ದ್ರಮ್ಮ, ಕಲಂಜ, ಮಂಜತಿ, ಅಕ್ಕಂ ಇವು ರಾಷ್ಟ್ರಕೂಟರ ಏನಾಗಿದ್ದವು ಸ್ನೇಹಿತರೆ? ದ್ರಮ್ಮ, ಕಲಂಜ, ಮಂಜತಿ, ಅಕ್ಕಂ ಇವು ರಾಷ್ಟ್ರಕೂಟರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟವು ಆಗಿರುತ್ತೆ. ಆದರೆ ಇವುಗಳು ಏನಾಗಿದ್ದವು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಸ್ನೇಹಿತರೆ ಇವೆಲ್ಲವೂ ಕೂಡ ನಾಣ್ಯಗಳಾಗಿದ್ದವು. ಇವೆಲ್ಲವೂ ಕೂಡ ಆಪ್ಷನ್ ಎ ನಾಣ್ಯಗಳು ಆಗಿರುತ್ತದೆ. ರಾಷ್ಟ್ರಕೂಟರ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ನಾಣ್ಯಗಳು ಆಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆಯನ್ನ ನೋಡಿದ್ರೆ, ಈ ಕೆಳಗಿನ ಯಾವ ದಿವಾನರ ಅವಧಿಯಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನ ಕೈಗೊಳ್ಳಲಾಯಿತು ಸ್ನೇಹಿತರೆ? ಈ ಕೆಳಗಿನ ಯಾವೊಬ್ಬ ದಿವಾನರ ಆಳ್ವಿಕೆಯಲ್ಲಿ ಶಿವನ ಸಮುದ್ರದ ಜಲವಿದ್ಯುತ್ ಯೋಜನೆಯನ್ನ ಕೈಗೊಳ್ಳಲಾಯಿತು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ option B K Seshadri Iyer. Option B K Seshadri Iyer ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಯನ್ನ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರರಲ್ಲಿ ಸ್ಥಾಪನೆಯನ್ನ ಮಾಡಲಾಗುತ್ತೆ. ಇಲ್ಲಿಂದ ವಿದ್ಯುತ್ತನ್ನ ನಮ್ಮ ಕೆ ಜಿ ಎಫ್ ಅಲ್ಲಿ ಕೋಲಾರ ಗೋಲ್ಡ್ ಫೀಲ್ಡ್ಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಕೋಲಾರ ಗೋಲ್ಡ್ ಫೀಲ್ಡ್ಗೆ ಕೆ ಜಿ ಎಫ್ಗೆ ಸಾವಿರದ ಒಂಬೈನೂರ ಎರಡರಲ್ಲಿ ವಿದ್ಯುತ್ತನ್ನು ಒದಗಿಸಲಾಗಿದ್ರೆ, ಮೊಟ್ಟ ಮೊದಲನೇದಾಗಿ ನಮ್ಮ ಬೆಂಗಳೂರು ಸಿಟಿಗೆ ಅಂತಂದರೆ ಬೆಂಗಳೂರು ನಗರಕ್ಕೆ ಸಾವಿರದ ಒಂಬೈನೂರ ಐದರಲ್ಲಿ ವಿದ್ಯುತ್ ದೀಪಗಳನ್ನು ಅಳವಡಿಸಿದಂಥ ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಒಂದು ನಗರ ಕೂಡ ನಮ್ಮ ಬೆಂಗಳೂರಾಗಿರುತ್ತೆ. ಸಾವಿರದ ಒಂಬೈನೂರ ಐದರಲ್ಲಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ಪತ್ರಿಕೆ ಯಾವುದು ಸ್ನೇಹಿತರೆ? ನಮ್ಮ ಕನ್ನಡದ ಮೊಟ್ಟ ಮೊದಲನೆಯ ಪತ್ರಿಕೆ ಯಾವುದು ಅಂತ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮಂಗಳೂರು ಸಮಾಚಾರ. ಆಪ್ಷನ್ ಡಿ ಮಂಗಳೂರು ಸಮಾಚಾರ ಸರಿಯಾದಂಥ ಉತ್ತರವಾಗಿರುತ್ತೆ. ಮೋಗ್ಲಿನ್ ಕ್ರಿಶ್ಚಿಯನ್ ಮಿಷನ್ ಅವರಿಂದ, ಮೋಗ್ಲಿನ್ ಇವರಿಂದ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆಯಾದಂಥ ಮಂಗಳೂರು ಸಮಾಚಾರ ಅಂದಿನ ದಿನದಂದು ಎಸ್ಟಾಬ್ಲಿಷ್ ಕೂಡ ಆಗಿರುತ್ತದೆ. ಇದು ನಮ್ಮ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆಯನ್ನ ನೋಡಿದ್ರೆ, ತಿರುವಾಂಕೂರಿನ ಮೇಲೆ ಟಿಪ್ಪು ದಾಳಿ ಮಾಡಿದ್ದು ಯಾವ ಯುದ್ಧಕ್ಕೆ ನೇರ ಕಾರಣವಾಯಿತು ಸ್ನೇಹಿತರೆ? ತಿರುವಾಂಕೂರಿನ ಮೇಲೆ ಟಿಪ್ಪು ದಾಳಿ ಮಾಡಿದ್ದು ಯಾವ ಒಂದು ಯುದ್ಧಕ್ಕೆ ನೇರವಾಗಿ ಕಾರಣವಾಯಿತು ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಯನ್ನ ನೋಡ್ತಾ ಇದ್ರ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿದಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ಆದಷ್ಟು ಈ ಒಂದು ಕ್ಲಾಸನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪರೇಷನ್ಗೋಸ್ಕರ ಆದಷ್ಟು ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.